ಒಂದು ಹದಿನೈದು ವರ್ಷದ ಮೇಲೆ ಇದ್ರೆ ಸಾಕು, ಯಾಕಂದ್ರೆ ಕ್ಲಾಸಸ್ಗೆ ನಾವು ನಮ್ಮ ಸಂಘದ ಹೆಸರು ಕೆಲವರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ.
ತಿಳಿಸಿ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಇಪ್ಪತ್ನಾಲ್ಕು ಗಂಟೆನೂ ನಮ್ಮ ಆಫೀಸ್ ತೆಗೆದಿರುತ್ತೆ. ನೀವು ಯಾವುದೇ ಟೈಮ್.
ನನ್ನ ಶಾಸಕರು ಮತ್ತೆ ಇಲ್ಲಿ ಎಲ್ಲರೂ ಬರಬೇಕಾಗಿತ್ತು, ಕಾರಣಾಂತರದಿಂದ ಇಲ್ಲಿ.
ಏನು ಹೆಲ್ತು, ಆ ಹೆಲ್ತ್ಗಾಗಿ ಯಾರೆಲ್ಲ ಎಷ್ಟು ಟೈಮನ್ನು ಕೊಡ್ತಾ ಇದೀವಿ ಅಂತ ಒಂದ್ಸಲ ಹೇಳ್ತೀರ ಎಲ್ರೂ?
ನನ್ನ ಸಹೋದರ ಆತ್ಮೀಯರು ಆದಂಥ ಹೋರಾಟಗಾರರು.
ಇವತ್ತು ಸಾಕಷ್ಟು ಜನ ಮಹಿಳಾ ಪದಾಧಿಕಾರಿಗಳು ಸೇರ್ಕೊಂಡು ಈ ಕಾರ್ಯಕ್ರಮಕ್ಕೆ ಕರೆದಾಗ ನಾನು ಸುಮಾರು ಪ್ರಶ್ನೆಗಳನ್ನು ಕೇಳಿದೆ ಅವರನ್ನು. ಒಂದು ಕಾರ್ಯಕ್ರಮ ಮಾಡಿ ನಾವೇನೋ ಒಂದು ಮನರಂಜನೆಯನ್ನ ಪಡ್ಕೊಂಡು ಅಥವಾ ಏನೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬಂದು ನೀವೆಲ್ಲರೂ ಕೂಡ ಗಮನ ಒಂದೇ ಇವಾಗ ಏನಪ್ಪ ಇದು ಮಾಡೋ ಕೆಲಸ ಏನೋ ಭಾನುವಾರ ಹೇಗೋ ಮನೇಲಿ ಇದ್ಕೋತಾ ಇದ್ರು, ಕರ್ಕೊಂಬಂದು ಇಲ್ಲಿ ದುಡ್ಡು ಹಾಕೊಂಡು ನಮ್ಗೆ ಏನೋ ಮಾಡ್ತಾವ್ರೆ ಅನ್ಕೋತಾ ಇದ್ದೀವಿ. ಈ ಸಾಕಷ್ಟು ಜನ ವಯಸ್ಸಾಗಿರ್ತಕ್ಕಂಥ ಹಿರಿಯನ್ನೆಲ್ಲ ನೋಡ್ತಾ ಇದ್ದೀವಿ. ಜೀವನದಲ್ಲಿ ನೀವು ಒಂದೇ ಒಂದು ಯೋಚನೆ ಮಾಡ್ಕೊಳ್ಳಿ, ಈ ಜಗತ್ತಿನಲ್ಲಿ ಯಾರು ಕೋಟ್ಯಾಧಿಪತಿ ಅಂತಂದ್ರೆ ಯಾರಿಗೆ ಕಣ್ತುಂಬ ರಾತ್ರಿ ಹೊತ್ತು ನಿದ್ದೆ ಬರ್ತೈತೆ, ಯಾರಿಗೆ ಬಿ ಪಿ ಶುಗರ್ ಇಲ್ಲ ಅವರೇ ಕೋಟ್ಯಾಧಿಪತಿ. ಅದೊಂದನ್ನ ನೀವೆಲ್ಲರೂ ಕೂಡ ಯೋಚನೆ ಮಾಡ್ಕೊಳ್ಳಿ. ಇವತ್ತೆಲ್ಲರೂ ನಾವು ಹೇಳ್ತಾ ಇರ್ತೀವಿ ಹಂಗಿರ್ ಇರ್ಬೇಕು ಅಂತೇಳಿ. ನಾವು ಇನ್ನೊಬ್ರು ಬುದ್ಧಿ ಹೇಳೋದಕ್ಕೆ ಮೊದಲು ನಾವು ಹೆಂಗಿದೀವಿ ಅಂತ ಯೋಚನೆ ಮಾಡ್ಕೊಂಡ್ರೆ ಅದೇ ಮಹಿಳಾ ದಿನಾಚರಣೆಗೆ ಅರ್ಥ ಬರುವಂತದ್ದು.
ಆಗಮಿಸಬೇಕು. ಮತ್ತೊಮ್ಮೆ ಮಧು ವಿತರಣೆ. ಮತ್ತೆ ಮಕ್ಕಳ ಪ್ರಿಯ ಮುಂದೆ ಇದೆ ಎಲ್ರಿಗೂ. ಅವರಿಂದ thank you thank you very much sir. ಪಾಠಶಾಲೆ ಹಾಗೆ ಈ ಒಂದು ವೇದಿಕೆಯಲ್ಲಿ ಮತ್ತೊಬ್ಬ.
ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರ್ತಾರೆ. ಮತ್ತೊಬ್ಬರು ಗೆಳೆಯರಾಗಿರ್ತಕ್ಕಂಥ ಸ್ವಾಮಿಯವರು,
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.
ಈ ಸಂಘದ ವಿಶೇಷ ಕೇಂದ್ರ ಬಿಂದು ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಅರ್ಪಿಸುವ ಮಿನುಗುತ್ತಾರೆ ವಾದಿಗೋಷ್ಠಿಯ ಮಾಲೀಕರು ಆಗಿರ್ತಕ್ಕಂಥ ನಮ್ಮ ಪೀಟರ್ ಸರ್ ಅವರು. ತೊಂದರೆ ತೊಂದರೆ ತಿಳಿಸ್ತಾ ಹೆತ್ತ ತಾಯಿ ತಂದೆಗಳ ಚಿತ್ತ.
ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಇವತ್ತು ಆನೇಕಲ್ ತಾಲೂಕಿನ ರಾಮಕುಟೀರದಲ್ಲಿ ಹಮ್ಮಿಕೊಂಡಿದ್ದು, ಇವತ್ತಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನನ್ನ ಮಹಿಳೆಯರು, ಅಕ್ಕ ತಂಗಿಯರು ಎಲ್ಲರೂ ಹಿರಿಯರಿಂದ ಹಿಡಿದು ಎಲ್ಲ ಚಿಕ್ಕ ಮಕ್ಕಳಿಂದ, ಚಿಕ್ಕವರಿಂದ ಹಿಡಿದು ಹದಿನೆಂಟು ವರ್ಷದಿಂದ ಹಿಡಿದು ಹಿರಿಯರವರೆಗೂ ಈ ರಾಮಕುಟೀರದಲ್ಲಿ ಆಗಮಿಸಿ ಇವತ್ತು ಈ ಮಹಿಳಾ ಮಹಿಳಾ ದಿನಾಚರಣೆ ಯಶಸ್ವಿಗೊಳಿಸಿದ್ದಾರೆ. ಇಲ್ಲಿ ನೆರೆದಿರುವಂಥ ನನ್ನ ಅಕ್ಕ ತಂಗಿಯರಿಗೆ ಮತ್ತು ನನ್ನ ಈ ಈ ಅಧ್ಯಕ್ಷರಾದ ಮರಿಯಮ್ಮ ಅವರಿಗೆ, ಇಲ್ಲಿ ಎಲ್ಲ ಜನತೆಯನ್ನು ಝಾನ್ಸಿ ರಾಣಿ ಲಕ್ಷ್ಮೀ ಬಾಯಿಯವರ ಸಂಘ ವತಿಯಿಂದ ಯಶಸ್ವಿಗೊಳಿಸಿದ್ದಾರೆ. ಈ ಜನಗಳೆಲ್ಲರೂ ಇಲ್ಲಿ ಸೇರಿ ಈ ಕಾರ್ಯಕ್ರಮಕ್ಕೆ ಸೇರಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ.
ಈ ಒಂದಿನ ಆನೇಕಲ್ ತಾಲೂಕಿನ ಝಾನ್ಸಿ ರಾಣಿ ಮ ಲಕ್ಷ್ಮೀಬಾಯಿ ಮಹಿಳಾ ಸಂಘದ ವಾರ್ಷಿಕೋತ್ಸವ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಂಘ ಅತ್ಯುತ್ತಮವಾದಂಥ ಕೆಲಸಗಳು ಮಾಡ್ತಾ ಇದೆ. ಇವರು ವೃದ್ಧರಿಗೆ ಬೆಡ್ಶೀಟು ಮತ್ತು ಮಹಿಳೆಯರಿಗೆ ಸೀರೆ ಮತ್ತು ಮಕ್ಕಳಿಗೆ ಪುಸ್ತಕದ ವಿತರಣೆ ಮಾಡೋದ್ರ ಜೊತೆಗೆ ಸಂಘದಿಂದ ಹೊಲಿಗೆ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ಮಹಿಳಾ ಸಂಘ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಹೊಂದಿ ಮತ್ತು ಈ ಮಹಿಳಾ ಮಹಿಳಾ ಸಂಘದ ಅಧ್ಯಕ್ಷರಾದಂಥ ಮರಿಯಮ್ಮ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳು ಸಲ್ಲಿಸೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ತೇನೆ. ಇಂತಹ ಕಾರ್ಯಕ್ರಮಗಳು ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಈ ಒಂದು ಸಂಘ ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಬಂದಿರುವಂತಹ ಮಹಿಳೆಯರಿಗೆ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಸೊ ಈ ಫಂಕ್ಷನ್ ಮೂರು ವರ್ಷದಿಂದ ನಡ್ಸ್ಕೊ ಬಂದಿದ್ದೀವಿ. ರಾಮ್ ಕುಟೀರದಲ್ಲಿ ಮಾಡ್ಕೊ ಬಂದಿದ್ದೀವಿ. ಮತ್ತು ಬಡ ಮಹಿಳೆಯವರಿಗೆ ನಮ್ಮ ಕೈಯಲ್ಲಾಗಿದ್ದು ಹೆಲ್ಪ್ ಮಾಡಿದ್ದೀವಿ. ಟೈಲರ್ ತರಬೇತಿ, ಊಟದ ವ್ಯವಸ್ಥೆ, ಬುಕ್ಸ್ ವಿತರಣೆಗಳು, ಇನ್ನೂ ಮುಟ್ಟಾದ ಕೆಲಸಗಳೆಲ್ಲ ಮಾಡಿದ್ದೀವಿ. ಮುಂದಿನ ರೀತಿಯಲ್ಲೂ ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.